ಭ್ರಷ್ಟ ಸಿದ್ದರಾಮಯ್ಯನವರು ಆ ವಿಷಯವನ್ನ ನಾನು ಕೊಡ್ತೀನಿ ತನಿಖೆ ಮಾಡಿ ಧೈರ್ಯ ಇದೆಯಾ ಅವರಿಗೆ ಆಕ್ಷನ್ ತಗೊಳ್ಲಿಕ್ಕೆ ಇಲ್ಲ ಅದನ್ನು ಬೇಕಾದ್ರೆ ಮ್ಯಾನಿಪುಲೇಟ್ ಅಂತ ಹೇಳ್ತೀರಾ ಕೊಡ್ತೀನಿ ನಾನು ಹೀಗಾದ್ರೆ ನಿಮ್ಮ ಕೈಲ ಶಕ್ತಿ ಇಲ್ಲ ಆ್ಯಕ್ಷನ್ ತಗೊಳ್ತಕ್ಕಂಥ ಶಕ್ತಿ ಇಲ್ಲ ಆ ಅಧಿಕಾರಿಗಳು ಆ ವರ್ಗಾವಣೆಗೆ ಯಾವ ರೀತಿಯಲ್ಲಿ ಹಣ ಹೊಂದಿಸಬೇಕಾದರೆ ಅವ್ರ ಪರಿಸ್ಥಿತಿಗಳು ಏನಿದೆ ಅಂತಕ್ಕಂಥದ್ದನ್ನು ಏನೇನು ಚರ್ಚೆ ಮಾಡ್ಕೊಂಡಿದ್ದಾರೆ ಯಾರ ಹಣಕ್ಕೆ ಒತ್ತಾಯ ಹಾಕಿರೋದು ಎಲ್ಲ ವಿಷಯವನ್ನು ಕೊಡ್ಲಿಕ್ಕೆ ತಯಾರಾಗಿದ್ದೀನಿ ನಿಮ್ಗೆ ಆ ಶಕ್ತಿ ಇದೆಯಾ ಸಿದ್ದರಾಮಯ್ಯ ಅವರಿಗೆ ಆ್ಯಕ್ಷನ್ ಯಾವುದು ಯಾವ ನೋಡಿ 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 ಬರಲ್ಲ ನಾನು ಯಾತಿ ಕೇಳಲ್ಲ ನಾನು ಈ ರಾಜ್ಯದಲ್ಲಿ ಬಹುಶಃ ದಾಖಲೆಗಳ ಸಮೇತ ಎಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದೆ ನನ್ನನ್ನು ಅಂತ ಹೇಳ್ತೀರಿ ತಾರ್ಕಿಕ ಅಂತಿ ಕುಮಾರಸ್ವಾಮಿ ತಗೊಂಡೋಗಲ್ಲ ಅಂತ ಹೇಳಿ ತಾರ್ಕಿಕ ಅಂತಿಕ್ಕೆ ಯಾರು ಮುಟ್ಟಿಸ್ಬೇಕದನ್ನು ನಾವು ಎಲ್ಲ ದಾಖಲೆಗಳನ್ನ ಕೊಟ್ಟ ಮೇಲೂ ದಾಖಲೆಗಳಿಗೆ ಇವತ್ತು ಶಕ್ತಿ ಇಲ್ಲದೆ ಇರತಕ್ಕಂಥ ವಾತಾವರಣ ಯಾರಿಂದ ಆಗ್ತಿದೆ ಯಾರು ಮಾಡ್ತಾ ಇದ್ದಾರೆ ಅದನ್ನು ಏನು ಹೋರಾಟ ಮಾಡೋದು ಇಲ್ಲಿ ನನ್ನಿಂದ ಯಾರೋ ತಪ್ಪಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಅವ್ಯವಸ್ಥೆ ಅವ್ಯವಸ್ಥೆ ಏನಿದೆ ಆ ಅವ್ಯವಸ್ಥೆಯನ್ನು ಸರಿಪಡಿಸ್ರು ಯಾರು ಸರಿಪಡಿಸಿದ್ರೆ ಎಲ್ಲ ಬರುತ್ತೆ ಯಾರು ಉತ್ತರ ಕೊಡ್ತಾರೆ ಏನ್ ಉತ್ತರ ಕೊಡ್ತಾರೆ ಏನ್ ಉತ್ತರ ಕೊಡ್ತಾರೆ ಯಾವ ಉತ್ತರ ಕೊಡ್ತಾರೆ ಉತ್ತರ ಏನ್ ಕೊಡ್ತಾರೆ ಏನ್ ಉತ್ತರ